ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Current affairs ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ರಸಪ್ರಶ್ನೆಗಳನ್ನು ನಿಮಗೆ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಬರುವಂತಹ ಎಲ್ಲ ಎಕ್ಸಾಮ್ಸ್ಗಳಿಗೆ ಇದು ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಭಾರತೀಯ ಕಾರ್ಪೊರೇಟ್ ವ್ಯವಹಾರಗಳ ಸಂಸ್ಥೆ ಮತ್ತು CMAI ಯಾವ ಕಾರಣಕ್ಕಾಗಿ ಒಪ್ಪಂದಕ್ಕೆ ಸಹಿ ಮಾಡಿದೆ ಅನ್ನೋದು ಪ್ರಶ್ನೆ ಆಗಿದೆ.
ನಾನು ಇಲ್ಲಿ ಆಯ್ಕೆಗಳಿದ್ದಾವೆ, ನಾನು ಆಯ್ಕೆಗಳನ್ನ ಓದಲ್ಲ, ಡೈರೆಕ್ಟಾಗಿ ಆನ್ಸರ್ನ ಹೇಳ್ಬಿಡ್ತೀನಿ, because ನಿಮಗೂ ಕೂಡ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ಸೊ ಇಲ್ಲಿ ಭಾರತೀಯ ಕಾರ್ಪೊರೇಟ್ ವ್ಯವಹಾರಗಳ ಸಂಸ್ಥೆ ಮತ್ತು CMA ಯಾವ ಒಂದು ಉದ್ದೇಶಕ್ಕೋಸ್ಕರ, ಕಾರಣಕ್ಕೋಸ್ಕರ ಒಪ್ಪಂದಕ್ಕೆ ಸಹಿ ಮಾಡ್ಕೊಂಡಿದ್ದಾವೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಆಪ್ಷನ್ ಎ, ಬಿ, ಸಿ, ಡಿ ಅಂತ ಹೇಳ್ಬಿಟ್ಟು ನಾಲ್ಕು ಆಯ್ಕೆಗಳಿದ್ದಾವೆ. ಸರಿಯಾದ ಆಯ್ಕೆ ಕಾರ್ಬನ್ ಮಾರುಕಟ್ಟೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ ನೋಡಿ, ಇಲ್ಲಿ ಫ್ಲೂ ಎ ಮತ್ತು ಫ್ಲೂ ಬಿ ನಡುವಿನ ವ್ಯತ್ಯಾಸ ಯಾವುದು ಅಂತ ಕೇಳಿದ್ದಾರೆ. ಫ್ಲೂ ಎ ಮತ್ತು ಫ್ಲೂ ಬಿನ ನಡುವೆ ಇರುವಂತಹ ಒಂದು ಡಿಫ್ರೆನ್ಸ್ ಏನು ಅಂತ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ, ಫ್ಲೂ ಎ ಮಹಾಮಾರಿಗಳನ್ನು ಉಂಟು ಮಾಡುತ್ತೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮೂರನೇ ಪ್ರಶ್ನೆ ನೋಡಿ, ಇಲ್ಲಿ ಚಂದ್ರಯಾನ್ ಸೇ ಚುನಾವಣ್ ತಕ್ ಅಭಿಯಾನವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಚಂದ್ರಯಾನ್ ಸೇ ಚುನಾವಣ್ ತಕ್ ಈ ಒಂದು ಅಭಿಯಾನವನ್ನು ಯಾವ ಸ್ಟೇಟಲ್ಲಿ ಶುರು ಮಾಡಿದ್ದಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಎಷ್ಟನೇ ಪ್ರಶ್ನೆ? ಮೂರನೇ ಪ್ರಶ್ನೆ. ನೋಡಿ, ಇಲ್ಲಿ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಆಪ್ಷನ್ 2 ಉತ್ತರ ಪ್ರದೇಶ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಭಾರತೀಯ ಏರ್ಟೆಲ್ನ CEO Gopal Vittal ಅವರನ್ನು ಯಾವ ಸಂಘಟನೆಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ನೋಡಿ ಇನ್ನೊಂದ್ಸಲ, ಭಾರತೀಯ ಏರ್ಟೆಲ್ನ CEO Gopal Vittal ಏನಿದ್ದಾರೆ ಅವರನ್ನ ಯಾವ ಸಂಘಟನೆಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ ಅಂತ ಪ್ರಶ್ನೆ ಇರುವಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 3 GSMA board ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ ನೋಡಿ, ಇಲ್ಲಿ ಭಾರತೀಯ ಸೇನೆಯ ಫೋರ್ಟ್ ವಿಲಿಯಂ ಅನ್ನ ಯಾವ ಹೆಸರಿನಿಂದ ಮರುನಾಮಕರಣ ಮಾಡಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಭಾರತೀಯ ಸೇನೆಯ ಫೋರ್ಟ್ ವಿಲಿಯಂನ ಮತ್ತೆ ಇನ್ನೊಂದು ಹೆಸರಿನಿಂದ ಕರೆದಿರೋ ಅಂಥದ್ದು, ಅದು ಯಾವ ಹೆಸರು, ಮರುನಾಮಕರಣ ಏನಂತ ಹೇಳಿ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಸೊ ಎಷ್ಟನೇ ಪ್ರಶ್ನೆ? ಐದನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 4 ವಿಜಯದುರ್ಗ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಆರನೇ ಪ್ರಶ್ನೆ, ಪ್ರಸಿದ್ಧ ಕ್ರಿಕೆಟರ್ ವೃದ್ಧಿಮಾನ ಸಹ ಕ್ರಿಕೆಟ್ಗೆ ಯಾವ ವಯಸ್ಸಿನಲ್ಲಿ ನಿವೃತ್ತಿ ಘೋಷಿಸಿದರು ಅಂತ. ಸೊ ಪ್ರಸಿದ್ಧ ಕ್ರಿಕೆಟರ್ ಏನಿದ್ದಾರೆ ವೃದ್ಧಿಮಾನ್ ಸಹ ಅವರು ಕ್ರಿಕೆಟ್ಗೆ ಯಾವ ವಯಸ್ಸಿನಲ್ಲಿ ರಿಟೈರ್ಮೆಂಟ್ನ ಘೋಷಣೆ ಮಾಡಿದ್ರು ಅಂತ ಪ್ರಶ್ನೆ ಇರೋವಂಥದ್ದು. ಸೊ ಯಾವ ವಯಸ್ಸು ಅಂತ ಹೇಳಿದ್ರೆ ಆರನೇ ಪ್ರಶ್ನೆಗೆ ಆಪ್ಷನ್ 2 40ನೇ ವಯಸ್ಸಿನಲ್ಲಿ ಅವರು ರಿಟೈರ್ಮೆಂಟ್ ಘೋಷಣೆ ಮಾಡಿರೋ ಅಂಥದ್ದು. Option B 40 is the right answer. Next ಏಳನೇ ಪ್ರಶ್ನೆ, ಜೋಹನ್ಸ್ಬರ್ಗ್ನಲ್ಲಿ ಉದ್ಘಾಟಿಸಲಾದ ಬೃಹತ್ ಹಿಂದೂ ದೇವಾಲಯವನ್ನ ಯಾವ ಸಂಸ್ಥೆ ನಿರ್ಮಾಣ ಮಾಡಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ ಇಲ್ಲಿ ಆಪ್ಷನ್ ಎ ಬೋಚಾ ಸನ್ವಾಸಿ ಅಕ್ಷರ್ ಪುರುಷೋತ್ತಮ ಸ್ವಾಮಿನಾರಾಯಣ ಸಂಸ್ಥೆ ಬಾಪ್ಸ್ ಅಂತ ಹೇಳಿ. ನೆಕ್ಸ್ಟ್ ಎರಡನೇದಾಗಿ ಅಕ್ಕಲ್ಪಕ್ಕ ಸಂಸ್ಥೆ ಅಂತ ಹೇಳಿಬಿಟ್ಟು, ಮೂರನೇದು ಇಸ್ಕಾನ್, ನಾಲ್ಕನೇದು ರಾಮಕೃಷ್ಣ ಮಠ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಬಾಪ್ಸ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಎಂಟನೇ ಪ್ರಶ್ನೆ, ವಿಜಯ್ ದುರ್ಗ್ ಹೆಸರಿನಿಂದ ಮರುನಾಮಕರಣಗೊಂಡಿರುವ ಫೋರ್ಟ್ ವಿಲಿಯಂ ಯಾವ ಸ್ಥಳದಲ್ಲಿ ಇದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಅವಾಗಲೇ ಸೇಮ್ ಇದೆ, ಇದಕ್ಕೆ ರಿಲೇಟೆಡ್ ಒಂದು ಕ್ವೆಶನ್ ಬಂದಿತ್ತು. ಸೊ ಫೋರ್ಟ್ ವಿಲಿಯಂ ಅನ್ನ ಯಾವ ಹೆಸರಿನಿಂದ ಮರುನಾಮಕರಣ ಮಾಡಿದ್ದಾರೆ ಅಂತ ವಿಜಯ್ ದುರ್ಗ. ಸೊ ಇದೇ ರಿಲೇಟೆಡ್ ಕ್ವೆಶನ್ ಇನ್ನೊಂದ್ಸಲ ನೋಡಿ, ಇದು ಯಾವ ಸ್ಥಳದಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಕೇಳಿರುವಂಥದ್ದು ಎಂಟನೇ ಪ್ರಶ್ನೆ. ಸೊ ಇದಕ್ಕೆ ಆನ್ಸರ್ ಏನಪ್ಪಾ ಅಂತಂದ್ರೆ ಆಪ್ಷನ್ 1 ಕೋಲ್ಕತ್ತಾದಲ್ಲಿ ಈ ವಿಲಿಯಂ ಫೋರ್ಟ್ ಅನ್ನುವಂತಹ ಹೆಸರಿನಿಂದ ಮರುನಾಮಕರಣವಾಗಿದ್ದಂತಹ ವಿಜಯದುರ್ಗ ಇರುವಂಥದ್ದು option 1 Calcutta is the right answer. Next ಒಂಬತ್ತನೇ ಪ್ರಶ್ನೆ, 2025-26ರ ಬಜೆಟ್ ಭಾರತದ ಯಾವ ಶಕ್ತಿ ಪ್ರಕಾರದ ಗುರಿಗಳಿಗೆ ಗಮನ ಹರಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಪ್ಷನ್ 1, 2, 3, 4 ಈ ನಾಲ್ಕು ಆಯ್ಕೆಗಳಲ್ಲಿ ಮೊದಲನೇ ಆಯ್ಕೆ ಹೈಡ್ರೋಜನ್ ಶಕ್ತಿಗೆ ಏನು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ hydrogen Shakti is the right answer. Next 10ನೇ ಪ್ರಶ್ನೆ, ಸೌತ್ ಇಂಡಿಯನ್ ಬ್ಯಾಂಕ್ ಯಾವ ಖಾತೆಗಳನ್ನು ಪರಿಚಯಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 SIB ಅಂದರೆ ಬಿಸ್ನೆಸ್ ಸ್ಟಾರ್ಟಪ್ ಕರೆಂಟ್ ಖಾತೆ ಅನ್ನೋದು ಸರಿಯಾದ ಉತ್ತರ. ಸೌತ್ ಇಂಡಿಯನ್ ಬ್ಯಾಂಕ್ ಈ ಒಂದು ಖಾತೆಗಳನ್ನು ಪರಿಚಯ ಮಾಡಿರುವಂಥದ್ದು. Option 1 is the right answer. Next 11ನೇ ಪ್ರಶ್ನೆ, ದಕ್ಷಿಣ ಗೋಳಾರ್ಧದ ಅತಿ ದೊಡ್ಡ ಹಿಂದೂ ದೇವಾಲಯವನ್ನ ಯಾವ ದೇಶದಲ್ಲಿ ಉದ್ಘಾಟಿಸಲಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ದಕ್ಷಿಣ ಗೋಳಾರ್ಧದ ಅತಿ ದೊಡ್ಡ ಹಿಂದೂ ದೇವಾಲಯವನ್ನ ಯಾವ ದೇಶದಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ ಇರುವಂಥದ್ದು. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? Option 1, 2 Australia is the right answer. ಆಸ್ಟ್ರೇಲಿಯಾದಲ್ಲಿ ಈ ಒಂದು ದೇವಾಲಯವನ್ನ ಉದ್ಘಾಟನೆ ಮಾಡಿರುವಂಥದ್ದು. ನೆಕ್ಸ್ಟು 12ನೇ ಪ್ರಶ್ನೆ, 2025ರ ಕೇಂದ್ರ ಬಜೆಟ್ ಭಾರತದ ಯಾವ ಬೋಧಕ ತಂತ್ರಜ್ಞಾನಕ್ಕೆ ಆದ್ಯತೆಯನ್ನ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ, 12ನೇ ಪ್ರಶ್ನೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ದೀರ್ಘಾವಧಿ ಸೌರ ತಂತ್ರಜ್ಞಾನ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ.
13ನೇ ಪ್ರಶ್ನೆ, ಮಾಜಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಯಾವ ಸಂಸ್ಥೆಯಿಂದ ಅಮೆರಿಕವನ್ನ ಹಿಂದಕ್ಕೆ ಕರೆದುಕೊಂಡರು ಅಂತ.
ಸೊ ಇವಾಗ ಮಾಜಿ ಅಲ್ಲ, ಇವಾಗ ಹಾಲಿ ಅಮೆರಿಕದ ಅಧ್ಯಕ್ಷ. ಸೊ ಯಾವ ಸಂಸ್ಥೆಯಿಂದ ಅಂತಂದ್ರೆ ಆಪ್ಷನ್ 4 UN ಅಂದ್ರೆ ಮಾನವ ಹಕ್ಕುಗಳ ಮಂಡಳಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟು 14ನೇ ಪ್ರಶ್ನೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರು ಜಲ ಅನುರಣನ ಯಾತ್ರೆಯನ್ನ ಯಾವ ಯೋಜನೆಯಡಿಯಲ್ಲಿ ಪ್ರಾರಂಭಿಸಿದರು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ 2 PM ಕೃಷಿ ಸಿಂಚಾಯಿ ಯೋಜನೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು 15ನೇ ಪ್ರಶ್ನೆ ನೋಡಿ ಇಲ್ಲಿ, 2024ರಲ್ಲಿ ಭಾರತದ ಚಿನ್ನದ ಹೂಡಿಕೆಗಳಲ್ಲಿ ಯಾವ ಪ್ರಮಾಣದ ಏರಿಕೆ ಕಂಡಿತು ಅಂತ ಪ್ರಶ್ನೆ ಕೇಳಿರೋದು. ಎಷ್ಟು ಏರಿಕೆಯನ್ನು ಕಾಣ್ತು ಚಿನ್ನದ ಒಂದು ಹೂಡಿಕೆಯಲ್ಲಿ ಅಂತ ಅಂದ್ಬಿಟ್ಟು. ಆಪ್ಷನ್ 4 30%, 30% ಏರಿಕೆಯನ್ನು ಕಂಡಿತು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟ ಹಾಗೆ ರಸಪ್ರಶ್ನೆಗಳು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.